ನಾನು ಮತದಾರರಿಗೆ ಸ್ಯಾಡಿಸ್ಟ್ ಅಂದಿಲ್ಲ. ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆ is in sadistic in nature ಅಂತ ಹೇಳಿದ್ದೀನಿ. ಸ್ಯಾಡಿಸ್ಟ್ ಇನ್ ನೇಚರ್ ಅಂತ ಹೇಳಿದ್ದೀನಿ. ವ್ಯವಸ್ಥೆ ಸ್ಯಾಡಿಸ್ಟ್ ಇನ್ ನೇಚರ್ ಆಗಿದೆ ಅಂತ ಹೇಳಿದ್ದೀನಿ. ಸ್ಯಾಡಿಸ್ಟ್ ಅಂದರೆ ಏನು? ಡಿಕ್ಷನರಿ ತೆಗೆದು ನೋಡಲಿ. ಇನ್ನೊಬ್ಬ ಕಷ್ಟದಲ್ಲಿರೋವನ್ನ ವಿಕೃತಿ ಮನಸ್ಸು ಇಟ್ಕೊಂಡು ಅದನ್ನು ಆನಂದಿಸುವಂಥದ್ದಕ್ಕೆ ಸ್ಯಾಡಿಸ್ಟ್ ಅಂತ ಕರೀತಾರೆ. ಸೊ ಪ್ರಕೃತಿನೇ ಈ ವ್ಯವಸ್ಥೆ ಆನಂದಿಸುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸ್ಯಾಡಿಸ್ಟ್ ಅನ್ನುವಂಥದ್ದು ಮತದಾರರಿಗೆ ಹೇಳಿಲ್ಲ ನಾನು. ಎರಡನೇದು, ಗ್ಯಾರಂಟಿ ಸ್ಕೀಮ್ಗಳನ್ನು ರೀಲುಕ್ ಮಾಡಬೇಕು ಅಂತ ಹೇಳಿದ್ದೀನಿ, ರಿವ್ಯೂ ಮಾಡಬೇಕು ಅಂತ ಹೇಳಿದ್ದೀನಿ. ಈಗಲೂ ಅದಕ್ಕೆ ನಾನು ಬದ್ಧನಾಗಿರ್ತೇನೆ. ನಿಲ್ಲಿಸಿ ಅಂತ ಹೇಳಿಲ್ಲ. ಕೆಲವು ನ್ಯೂನ್ಯತೆಗಳಿದ್ದಾವೆ. 200 ಯೂನಿಟ್ ಎಲೆಕ್ಟ್ರಿಸಿಟಿ ಬಿಲ್ನ ಎಲ್ರಿಗೂ ಕೊಡ್ತಾ ಇದ್ದೀವಿ. 3 ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋನಿಗೂ 200 ಯೂನಿಟ್ ಉಚಿತ ಕೊಡ್ತಾ ಇದ್ದೀವಿ. ಅದು ನಿಜವಾಗಲೂ ನೀಡಿ ಇರೋರಿಗೆ, ಬೇಕಾಗಿರುವಂಥವ್ರಿಗೆ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ತಾ ಇದ್ದೀವಿ ಅಂತ ನಾವು ಹೇಳಿಲ್ಲ ಎಲ್ಲೂ. ಅದು ಮತ್ತೆ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.